ನಮ್ಮ ರಾಮ ರಾಮ ಯಾವ ರೀತಿ ಮೊದಲಿದ್ರು ಆ ರೀತಿಯ ರಾಮ ಬೇಕಂತ ಹೇಳಿ ಹೇಳ್ತೀವಿ. ನಮ್ಮ ರಾಮ ಇವತ್ತು ಕುಟುಂಬ ಸಮೇತ ಇರುವಂತ ರಾಮ ಬೇಕಂತ ಹೇಳ್ತೀವಿ. ಇವತ್ತು ಸೀತೆ, ರಾಮ, ಲಕ್ಷ್ಮಣ, ಜಾಂಬುವಂತ ಇವತ್ತು ಅಳಿಲು, ಇವತ್ತು ನಮ್ಮ ರಾಮಾಯಣದಲ್ಲಿ ಬಹಳ ದೊಡ್ಡದಾಗಿರುವಂಥದ್ದನ್ನ ಪಾತ್ರ ಅಳಿಲು ಸೇವೆ ಅಂತೇಳಿ ನಾವು ಇವತ್ತು ಕರಿತೀವಿ. ಎಲ್ಲರನ್ನು ಕೂಡ ಮರ್ತಿದ್ದಾರೆ, ಬರೀ ಕೇವಲ ರಾಮನ ಮಾತ್ರ ತೋರಿಸ್ತಾರೆ. ರಾಮ ಅಂದ್ರೆ ನಮ್ಮ ದೇವರು ಅಂತೇಳಿ ನಾವು ಭಾವಿಸ್ತೀವಿ. ನಾವು ಚಿಕ್ಕಂದಿಂದ ಕೂಡ ರಾಮ ಭಜನೆಗಳನ್ನು ಮಾಡ್ಕೊಂಡು ಬೆಳೆದಂಥವ್ರು. ಬಟ್ ಇಂಥ ರಾಮ ಬೇಕಾಗಿಲ್ಲ, ಕೋಮುವಾದಿ ರಾಮ ನಮಗೆ ಬೇಕಾಗಿಲ್ಲ. ನಮಗೆ ನಾವೆಲ್ಲರನ್ನ ಹೊಂದಿಸ್ಕೊಂಡು ಹೋಗುವಂಥ ರಾಮ ನಮಗೆ ಬೇಕು. ಕುಟುಂಬ ಸಮೇತ ಇರುವಾದಂಥ ರಾಮ ಬೇಕು ನಮಗೆ. ಬರೀ ರಾಮ ಒಂದೆಲ್ಲ, ಸೀತೆ ಬೇಕು, ಜಾಂಬುವಂತ ಬೇಕು. ಅಲ್ಲಿ ಎಂತೆಂಥ ಕ್ಯಾರೆಕ್ಟರ್ಸ್ ಎಲ್ಲ ಇದ್ದಾರೆ ಹೇಳಿ. ಇವತ್ತು ನಾನು ವಾಲ್ಮೀಕಿ ಸಮಾಜದ ಒಬ್ಬ ವ್ಯಕ್ತಿ, ವಾಲ್ಮೀಕಿಯ ರಾಮಾಯಣವನ್ನು ಬರೆದಂಥ ಒಬ್ಬ ವ್ಯಕ್ತಿಯ ನಾನು ಒಬ್ಬ ಕುಟುಂಬಸ್ಥನಾಗಿ ನಾನು ಹೇಳ್ತಾ ಇದ್ದೀನಿ. ನಮಗೆ ಅಂಥ ರಾಮ ಬೇಕೇ ಹೊರತು ಕೋಮುವಾದಿ ರಾಮ ನಮಗೆ ಬೇಕಾಗಿಲ್ಲ. ಅದು Congress ನ ಒಂದು ನಿರ್ಧಾರ ಆಗಿದೆ. ಆದರೆ ನಾವು ಇವತ್ತು ಕರೆದ್ರೆ ಖಂಡಿತವಾಗಿ ಹೋಗೇ ಹೋಗ್ತೀವಿ. ಇವತ್ತು ನಾವು ರಾಮ ಮಂದಿರಕ್ಕೆ ನಮ್ಮ ಒಂದು ಭಾಗ ಇದೆ, ನಾವು ರಾಮ ಮಂದಿರನ ಮಾಡ್ತೀವಿ ಅಂತೇಳಿ ನೆಹರು ಅವರು ಇವತ್ತು ಇವಲ್ಲ ನಮ್ಮ ಪ್ರಣಾಳಿಕೆಯಲ್ಲೇ ನಾವು ತೋರಿಸ್ಕೊಂಡಿದ್ವಿ ಅದನ್ನೆಲ್ಲ ಕೂಡ. ಇವತ್ತು ರಾಮ ನಮಗೂ ದೇವರಿದ್ದಾರೆ, ಎಲ್ಲರಿಗೂ ದೇವರು. ಯಾಕಂದ್ರೆ ದೇವರ ರೀತಿಯಾಗಿ ನೋಡುವಂಥವ್ರನ್ನ ರಾಮನೇ ಬೇರೆ ಇದೆ. ಕೋಮುವಾದಿವಾಗಿ ಒಂದು ರಾಜಕೀಯ ಪಕ್ಷಕ್ಕೆ ಅವ್ರನ್ನ ತೋರಿಸಿ, ಇತಿಮಿತಿಯಲ್ಲಿ ತೋರಿಸಿ ಇವತ್ತು ಅದರಿಂದ ಏನೋ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಹೋಗ್ತಾ ಇದಾರಲ್ಲ, ಅದು ತಪ್ಪು ಅನ್ನುವಂಥ ನಿರ್ಧಾರ. ಜಾತಿ ಧರ್ಮಗಳನ್ನ ಬೇರೆ ಮಾಡಿನೇ ಇಷ್ಟವರೆಗೆ ಅವ್ರು ರಾಜಕೀಯನ ಮಾಡ್ಕೊಂಡು ಬಂದಿದ್ದಾರೆ. ರಾಜಕಾರಣದಲ್ಲಿ ಇವತ್ತು ಕರ್ನಾಟಕ ಬಹಳ ಶಾಂತಿಯುತವಾಗಿತ್ತು. ಶಾಂತಿಯನ್ನು ಕದಡಿಸ್ಬೇಕು, ಅದು ರಾಜಕೀಯ ಲಾಭ ಪಡಿಬೇಕನ್ನುವಂಥ ವಿಚಾರವನ್ನು ನೋಡ್ತಾ ಇದ್ದಾರೆ. ಇವತ್ತು ಯಾವ ಪುಸ್ತಕದಲ್ಲಿ ಉಲ್ಲೇಖಗಳಿಲ್ಲ. ಮಸೀದಿಗಳೆಲ್ಲ ಮೊದಲೆಲ್ಲ ದೇವಸ್ಥಾನಗಳಿಗಿದ್ವು ಅಂತೇಳಿ, ದೇವಸ್ಥಾನಗಳು ಮಸೀದಿಯಾಗಿ ಮಾಡಿದ್ದಾರೆ ಅಂತೇಳಿ ಎಲ್ಲಿ ಉಲ್ಲೇಖ ಇಲ್ಲ. ಕೆಲವು ಅದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಅವ್ರಿಗೆ ಏನು ಭಾಷಣದಲ್ಲಿ ಅವ್ರು ಏನ್ ಮಾತಾಡ್ಬೇಕಂತ ಅವ್ರ ತಲೆಯಲ್ಲಿ ಬರುತ್ತೋ ಅದನ್ನ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿ ಉಲ್ಲೇಖ ಇಲ್ಲದಂತ ವಿಚಾರಗಳನ್ನು ಕೂಡ ಅವರು ತರ್ತಾ ಇದ್ದಾರೆ ಅವರು. ಅಂದ್ರೆ ನಮ್ಮಲ್ಲಿರುವಂತ ಯುವಕರಿಗೆ ಇಲ್ಲಿ ಶಾಂತಿಯನ್ನ ಕದಡಿಸ್ಬೇಕು. ಇವತ್ತು ಇಷ್ಟು ವರ್ಷ, ಇಷ್ಟು ಸುಮಾರು ನನಗೆ ತಿಳಿದಂಗೆ ಒಂದು 2-3 ವರ್ಷ ಅವ್ರು ಎಲ್ಲಿ ಕಾಣ್ಲಿಲ್ಲ. ಅವರು ಇವತ್ತು ಮತ್ತೆ ಹೊರಗಡೆ ಬಂದು ಮಾತಾಡ್ತಿದ್ದಾರೆ. ಅಂದ್ರೆ ಇವತ್ತು ರಾಜಕೀಯ ಅಂದ್ರೆ ಇವತ್ತು ಚುನಾವಣೆ ಹೊಸಲಲ್ಲಿ, ಇವತ್ತು ಪಾರ್ಲಿಮೆಂಟ್ ಚುನಾವಣೆ ಇದೆ, ಇಂಥ ಸಂದರ್ಭದಲ್ಲಿ ಅವರು ಮಾತಾಡೋದು ಸಹಜ. ಅದನ್ನ ನಾವು ಜಾಸ್ತಿ ಗಂಭೀರವಾಗಿ ಪರಿಗಣಿಸೋದಿಲ್ಲ ಅವ್ರನ್ನ. ನಾವು ಖಂಡಿತವಾಗಿ ಇವತ್ತು ನಮ್ಮ ರಾಜ್ಯ ಇವತ್ತೇನು ಬಹಳ ಶಾಂತಿಯುತವಾಗಿದೆ. ಆ ಶಾಂತಿ ಯಾರೇ ಕೂಡ ಕದಡಿಸಿದ್ರು ಕೂಡ ನಾವು ಬಹಳ ನಮಗೆ ಸಮರ್ಥರಿದ್ದಾರೆ ನಮ್ಮ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಏಕವಚನದಲ್ಲಿ ಅವ್ರ ಸಂಸ್ಕಾರ ನೋಡಿ ಹೆಂಗಿದೆ. ಅವ್ರ ವಯಸ್ಸಲ್ಲಿ ಅವ್ರಿಗಿಂತ ಅವ್ರ ತಂದೆ ಸಮಾನರಾಗಿದ್ದಾರೆ. ಅಂಥವ್ರನ್ನ ಏಕವಚನದಲ್ಲಿ ಮಾತಾಡ್ತಾರೆ ಅಂದ್ರೆ ಅವ್ರು ರಾಜಕೀಯ ಅದನ್ನ ಬೆಳೆ ಬೇಯಿಸ್ಕೊಳ್ತಾ ಇದ್ದಾರೆ. ಇವತ್ತು ಸಿದ್ದರಾಮಯ್ಯ ಸಾಹೇಬ್ರನ್ನ ಏಕವಚನದಲ್ಲಿ ಮಾತಾಡಿದಾಗ ಮಾತ್ರನೇ, not only ಇವರು ಅನಂತಕುಮಾರ್ ಹೆಗಡೆ ಅವರೊಂದೆಲ್ಲ, ಎಂಟೈರ್ BJP ಅವರು ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡಬೇಕು ಅಥವಾ ನಮ್ಮ DK Shivakumar ಸಾಹೇಬ್ರ ಬಗ್ಗೆ ಮಾತಾಡಬೇಕು. ಅವಾಗಿದ್ದಾಗ ಮಾತ್ರನೇ ಅವ್ರಿಗೊಂದು ಹೈಪ್ ಸಿಗೋದು. ಅವರು ಆ ರೀತಿಯಾದಂಥದ್ದು ಮಾತಾಡ್ತಾ ಇದ್ದಾರೆ. ಆದ್ರೆ ಅವ್ರ ಸಂಸ್ಕಾರ ಇವತ್ತು ಅವ್ರ ಸಂಸ್ಕೃತಿ ಇವತ್ತು ಏನು ತೋರಿಸ್ತಾ ಇದೆ ಅನ್ನೋಂಥದ್ದನ್ನು ಇವತ್ತು ಮಾಧ್ಯಮದಲ್ಲಿ ತಾವು ಹೇಳ್ತಾ ಇದ್ದೀರಿ. ಅವ್ರಿಗಿಂತ ಜಾಸ್ತಿ ವಯಸ್ಸಲ್ಲಿರುವಂಥವ್ರನ್ನ ಏಕವಚನದಲ್ಲಿ ಮಾತಾಡೋದು.